ನಮಸ್ಕಾರ, ನನ್ನ ಹೆಸರು sudhakar shastri ಅಂತ, ಮೂಲತಃ ಬೆಂಗಳೂರನು. ನಮ್ಮ ಒಂದು ಈ ಒಂದು kumbh mela, ಮಹಾಕುಂಭಮೇಳದ್ದು 2025ರದ ಒಂದು ಚಿಕ್ಕ ಅನುಭವ ಹೇಳಬೇಕು ಅಂತ ನಮ್ಮ ಸ್ನೇಹಿತರು ಕೇಳಿದಾಗ ಯಾವ ಥರ ಅನುಭವ ಹೇಳೋದು ಅಂತಲೂ ಗೊತ್ತಾಗ್ತಿಲ್ಲ. ಯಾಕೆಂದರೆ ನಾವು ಹೋಗಿ ಅಲ್ಲಿ ಅನುಭವಿಸಿದ್ದೆಲ್ಲ ಒಂಥರ ಅಲ್ಲಾವುದ್ದೀನ್ ಅದ್ಭುತ ದೀಪ ಥರ. ನಮ್ಗೆ ಏನಾಯ್ತು ಅಂತಂದರೆ ಯೋಚನೆ ಮಾಡಿಬಿಟ್ವಿ, ಆದರೆ ಎಲ್ಲ ಯಾರು ಕೇಳಿದ್ರು ನಕಾರಾತ್ಮಕ ಪ್ರಕ್ರಿಯೆ. ಅಯ್ಯೋ ಬರಬೇಡ ಇಲ್ಲಿ, 50-80 ಕಿಲೋಮೀಟ್ರ್ ಟ್ರಾಫಿಕ್ ಜಾಮು, ಊಟ ತಿಂಡಿ ಸಿಗಲ್ಲ, ಇಲ್ಲಿ ನೋಡಿದ್ರೆ ಜನಸ್ತೋಮ ಇದೆ ಇಲ್ಲಿ. ಆಮೇಲೆ ನಾವು ಹೊರಡೋ ಮುಂಚೆ ಇಲ್ಲಿ ಕಾಲು ತುಳಿತ ಬೇರೆ ಆಗ್ಬಿಟ್ಟಿದೆ, ಸ್ವಲ್ಪ ಜನ ಕಾಲು ಆಗ್ಬಿಟ್ರು. ಮನೆಯಲ್ಲಿ ಈ ಥರ ಎಲ್ಲ ಒಂದು ಯೋಚನೆ ಅಂದರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂಥರ ಒಂದು ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗ್ಬಿಡ್ತು. ಸೊ ನನ್ನ ಅಣ್ಣ, ಅವನು ಮೂಲತಃ ಚಂದ್ರಾಪಟ್ಟಣದವನು, ಬಂದು ಕೇಳ್ದ, ಲೋ ಹಿಂಗಿದೆ ಕಣ್ ಹೊರಡ್ಬೇಕು ಅಂತ, ಏನು ಹೋಗೋಣ ಅಂತಂದ್ಬಿಟ್ಟು. ನಾನು ಹೇಳ, ಅಲ್ಲ ಅಣ್ಣ, ಯಾರು ಕೇಳಿದ್ರು ಯಾವ ರೀಲ್ಸಲ್ಲಿ, ಯಾವ ಶಾರ್ಟ್ಸಲ್ಲಿ, ಯಾವುದೇ ಡಿಜಿಟಲ್ ಮಾಧ್ಯಮದಲ್ಲಿ ಎಲ್ಲವೂ ನಕಾರಾತ್ಮಕ ಪ್ರಕ್ರಿಯೆ ಇರೋದ್ರಿಂದ ನಾವು ಯಾವ ಕಾನ್ಫಿಡೆನ್ಸಲ್ಲಿ ಹೋಗೋಣ ಅಂತ ನಾನು ಅಂದೆ. ಅವನೊಂದು ಮಾತಂದ, ನೋಡಪ್ಪ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದೀವಿ, ಕರ್ಸ್ಕೋಬೇಕು ಅಂತಿದ್ರೆ ಆ ದೈವ ಕೃಪೆ ಇದ್ದೇ ಇರುತ್ತೆ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಲಗಾಲ್ ಹೆಜ್ಜೆ ಮುಂದಿಟ್ಟಾಗಿದೆ, ಮುಂದುವರೋಣ ಅಂತಂದ್ವಿ. ಸೊ ಪ್ಲ್ಯಾನ್ ಮಾಡಿದ್ವು, ಹೊರಟು. ಸೊ ಬೇಸಿಕಲಿ ನಮಗೆ ಮೊದಲನೇ ದಿವಸದಿಂದನೇ ಹಿಡಿದು ಯಾವುದು ಸಕಾರಾತ್ಮಕ ಪ್ರಕ್ರಿಯೆ ಬರಲೇ ಇಲ್ಲ. ಯಾರು ಕೇಳಿದ್ರು ಹಿಂಗೆ ಬರಬೇಡಿ, ಇಲ್ಲಿ ವಸತಿ ಸೌಲಭ್ಯಗಳಿಲ್ಲ, ಊಟ ತಿಂಡಿ ಇಲ್ಲ, ರೋಡ್ ಟ್ರಾಫಿಕ್ ಜಾಮ್ ಆಗುತ್ತೆ. ಯಾರನ್ನೋ ಒಬ್ರು ನಮ್ಗೆ ಒಂಚೂರು ಏಯ್ ತಲೆ ಕೆಡ್ಸ್ಕೊಬೇಡ, ಇಲ್ಲಿ ಈ ಥರ ವ್ಯವಸ್ಥೆಗಳಿದೆ, ಅಖಾಡಗಳಿದೆ, ಊಟ ತಿಂಡಿಗೇನು ಸಮಸ್ಯೆ ಇಲ್ಲ, ಮಠ ಅವ್ರದ್ದು ಒಂದು ಅಖಾಡಗಳಿರುತ್ತೆ ಇರ್ಬೋದು, ಒಬ್ರು ಹೇಳಿಲ್ಲ. ಕಡೆಗೆ ಅದೇನಾಗತ್ತೆ ನೋಡೋಣ, ಆಗಿದ್ದಾಗ ಹೋಗ್ಲಿ ಅಂದ್ಬಿಟ್ಟು ನಾವು ಚಂದ್ರಾಪಟ್ಟಣ, ಹುಳಿಯಾರು ಮತ್ತು ಹೊಸದುರ್ಗ, ತಿಪಟೂರು ಮುಖಾಂತರ ನಾವು ಮೊದಲನೇ ದಿನ ಇದಕ್ಕೆ ಹೊರಟ್ವಿ. ಇಲ್ಲಿಗೆ ನಮ್ಮ ಈ ಪ್ರಯಾಗದ ಪ್ರಯೋಗ ಅಂತ ಕರಿತೀವಿ ನಾವು ಇದನ್ನ. ಯಾಕಂದ್ರೆ ನಾವು ಇದು ಪ್ರಯೋಗನೇ ಇದು ಮಾಡಿದ್ ನಾವು. ಯಾಕಂದ್ರೆ ಪ್ರಯಾಗಕ್ಕೆ ಹೋಗ್ಬೇಕಂತಂದ್ರೆ ಅದೊಂದು ಪ್ರಯೋಗ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಮೊದಲನೇ ದಿನ ಒಂದು 300 ಕಿಲೋಮೀಟರ್ ನಾವು ಬಳ್ಳಾರಿಗೆ 4 ಜನ ಹೊರಟ್ವಿ. ಸೊ ನಾವೇನು ಯೋಚನೆ ಮಾಡಿದ್ವಿ ಅಂತಂದ್ರೆ, ಸ್ಟಾರ್ಟ್ ಮಾಡಿದಾಗ ಫ್ಲೈಟಲ್ಲಿ ಹೋದ್ರೆ ಒಬ್ಬೊಬ್ಬರಿಗೆ ಲಾಸ್ಟ್ ಮಿನಿಟ್ ಬುಕ್ ಮಾಡಿದ್ರೆ ನ್ಯಾಚುರಲಿ ಒಂದು 35-40 ಸಾವಿರ ರೂಪಾಯಿ ಪರ್ ಹೆಡ್ ಬೀಳ್ತಿತ್ತು ನಮಗೆ. 30-40 ಸಾವಿರ ರೂಪಾಯಿ ನಾಲ್ಕೊಂದು 1,60,000 ರೂಪಾಯಿ ಬರೀ ನಮಗೆ ಟ್ರಾವೆಲ್. ಇಲ್ಲಿಂದ 1,500 ರೂಪಾಯಿ ಕೊಡಬೇಕು, ಅಲ್ಲಿ 1,500 ಕೊಡಬೇಕು, 3,000. ಸೊ ಹಿಂಗೆ ಲೆಕ್ಕ ಒಂದು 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 ಲೆಕ್ಕ ಹಾಕೊಂಡು ಹೋಗ್ತಾ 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 ಇದ್ರೆ ಅದು ಬೆಲೆಗಳು 2 ಲಕ್ಷ, ಆಲ್ಮೋಸ್ಟ್ 2-2.25 ಲಕ್ಷ ತನಕ ಬೀಳ್ತಿತ್ತು ನಮಗೆ. ಪ್ಲಸ್ ನಮ್ಮ ಊಟ ತಿಂಡಿ, ನಮ್ಮ ವಸತಿ, ಅಲ್ಲಿ ಲೋಕಲ್ ಟ್ರಾನ್ಸ್ಪೋರ್ಟು. ಅಲ್ಲಿ ಹೆಂಗಂತಂದ್ರೆ ಹೊರಗಡೆ ಇರೋ ಗಾಡಿ ಒಳಗಡೆ ಬಿಡಲ್ಲ, ಒಳಗಡೆ ಇರೋ ಗಾಡಿ ಹೊರಗಡೆ ಹೋಗೋಕೆ ಬಿಡೋದಿಲ್ಲ. ಸೊ ಇವೆಲ್ಲ ಸ್ವಲ್ಪ ಗುಣಾಕಾರ ಭಾಗಾಕಾರ ಎಲ್ಲವೂ ಚೆಕ್ ಮಾಡಿಕೊಂಡು, ನೋಡಪ್ಪ ನಾವು 4 ಜನ ಇದ್ದೀವಿ, 3 ಜನ ಗಾಡಿ ಓಡಿಸ್ತೀವಿ ಕಂಫರ್ಟಬಲ್ ಆಗಿ, ನಾನು ಬೆಳಗ್ಗೆ ಓಡಿಸ್ತೀನಿ, ನೀನು ಸಂಜೆಯಿಂದ ಓಡಿಸೋ, ಇನ್ನೊಬ್ಬ ರಾತ್ರಿ ಓಡಿಸ್ತಾನೆ ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಚಂದ್ರಾಪಟ್ಟಣದಿಂದ ಹೊರಟ್ವಿ ನಾವು.
ಮೊದಲನೇ ದಿನ ನಮಗೆ ಬಳ್ಳಾರಿ ನಾವು ಉಳಿದ್ಬಿಟ್ಟು ಹೆಂಗಿರುತ್ತೆ ದಿನ ದಿನ ಡೈಲಿ ಬೇಸಿಸ್ ಅಪ್ಡೇಟ್ ತಗೊಂಡು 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 ಸ್ಥಿತಿಗತಿಗಳು ಚೆನ್ನಾಗಿದೆ ಅಂತಂದ್ರೆ ಮುಂದುವರಿಯೋಣ, ಇಲ್ಲ ಒಂದು ಮಧ್ಯಮವಾಗಿದ್ರೆ ಒಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನೋಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೊರಟ್ವಿ ನಾವು. ಸೊ ನಮ್ಮ ಒಂದು ಇದಕ್ಕೆ ಆ ಕಾಲು ತುಳಿತದ್ದು ಸ್ವಲ್ಪ ತುಂಬಾ ಎಲ್ರಿಗೂ ಮನಸ್ಸಿಗೆ ಬೇಜಾರಾಗಿದೆ. ಅದು ನೆಕ್ಸ್ಟ್ ಬರ್ತೀನಿ, ಆಮೇಲೆ ಬರ್ತೀನಿ ಅದಕ್ಕೆ. ಸೊ ಮೊದಲನೇ ದಿನ ನಾವು ಬಳ್ಳಾರಿಲಿ ಉಳಿದು, ಬಳ್ಳಾರಿ ಲೋಕಲ್ ಫ್ಲೇವರ್ ಎಲ್ಲ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಮಾರನೇ ದಿನ ಬೆಳಗ್ಗೆ ಹೊರಟು. ಎರಡನೇ ದಿನ ನಾವಲ್ಲಿ ಜಬಲ್ಪುರ್ ಅಂತ ಒಂದು ಮಧ್ಯಪ್ರದೇಶದಲ್ಲಿ ಜಾಗ ಇದೆ. ಇಲ್ಲಿ ಈ ಮಧ್ಯಪ್ರದೇಶ ಮತ್ತು utterpradesh ಜಾಗದಲ್ಲಿ ನಾವೇನಂತಂದ್ರೆ ಭಾರಿ ಹುಷಾರಾಗಿರ್ಬೇಕು ನಾವು. ಯಾಕಂದ್ರೆ ನಮ್ಗೆ ಅದು ಜಾಗ ಗೊತ್ತಿಲ್ಲ, ಅದು ಕೇಳಿದಿರೋದು ಏನೋ ಕಂಡರಿಯದ ಕೇಳಿದ ಕತೆಗಳೆಲ್ಲ ಕೇಳಿದ್ವಿ ನಾವೆಲ್ಲ. ಬಟ್ ಆದ್ರೂ ಏನೋ ಒಂದು ದೈವ ಸಂಕಲ್ಪ ಆಯಿತು, ಎಲ್ಲರೂ ಸ್ನೇಹಿತರು ಒಂದೇ ಮನಸ್ಸಿನ ಸ್ನೇಹಿತರು ಎಲ್ಲ ಬಂದ್ವಿ, ಹೊರಟ್ವಿ, ಮಾಡಿದ್ವಿ, ಶುರು ಮಾಡಿದ್ವಿ. ಸೊ ಅಲ್ಲಿಂದ ನೆಕ್ಸ್ಟ್ ನಾಗ್ಪುರಕ್ಕೆ ಹೊರಟ್ವಿ ನಾವು. ಸೊ 3 ದಿವಸ ನಾಗ್ಪುರ ಆದ್ಮೇಲೆ ನಮ್ ನೆಕ್ಸ್ಟ್ ಶುರು ಆಗೋದು ನಮ್ಮ ಪ್ರಯಾಣ ಬಂದ್ಬಿಟ್ಟು ನೆಕ್ಸ್ಟ್ ಪ್ರಯಾಗಕ್ಕೆ. ಇಲ್ಲಿ ಕರ್ನೂಲಿಂದ ಹೋಗ್ಬೇಕಾದ್ರೆ ನನ್ನ ಸ್ನೇಹಿತ ಒಬ್ಬ ನಂಗೆ ಫೋನ್ ಮಾಡ್ತಿದ್ದ ಪದೇ ಪದೇ ಬೆಳಗ್ಗಿಂದ. ನಮ್ದೇನೋ ಯೋಚನೆ ಮಾಡ್ತಾ ಇದ್ವಿ, ಅಲ್ಲಿ ಸರಿ ಇಲ್ಲ, ಇಲ್ಲಿ ಸರಿ, ಯಾರಪ್ಪ ಯಾರು ಕೇಳಿದ್ರು ಬರೀ ನಕಾರಾತ್ಮಕವಾಗಿ ಹೇಳ್ತಾ ಇರ್ತಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಹಾಗೆ ಯೋಚನೆ ಮಾಡ್ದಂಗೆ ನಾವು ಮುಂದುವರೋಣ, ಆಗಿದೆ ಆಗ್ಲಿ, ಎಲ್ರಿಗೂ ಆಗಿದ್ದು ನಮ್ಗೆ ಹೆಚ್ಚು ಕಮ್ಮಿ ಆಯ್ತಾ, ನಮಗೂ ಹೆಚ್ಚು ಕಮ್ಮಿ ಆಯ್ತು, ಇಲ್ವಾ ನಿಮ್ದೇ ವಾಪಸ್ ಬರೋಣ ಅಂತ ಯೋಚನೆ ಮಾಡಿದ್ವಿ. ಅಷ್ಟು ನನ್ನ ಸ್ನೇಹಿತ ಅಂದ್ರೆ ನನ್ನ ದೂರದ ನೆಂಟ ಒಬ್ಬ, ಅವ್ನು ಫೋನ್ ಮಾಡಿ, ಏನೋ ಬೆಳಗಿನ ಫೋನ್ ಮಾಡ್ತಾ ಇದ್ದೀನಿ, ಫೋನ ರಿಸೀವ್ ಮಾಡ್ತೀವಲ್ಲ ನೀನು? ಇಲ್ಲ ಕಣೋ, ಪ್ರಯಾಗಕ್ಕೆ ಹೋಗ್ತಾ ಇದ್ದೀನಿ, ಬೆಳಗಿನ ಗಾಡಿ ಓಡಿಸ್ತಾ ಇದ್ವಿ, ಸ್ವಲ್ಪ ಅದಕ್ಕೆ ಟೆನ್ಷನ್ ಇದ್ವಿ, ಹಂಗೆ ಹಿಂಗೆ. ಏನು ಟೆನ್ಷನ್ ನಿನಗೆ ಅಂತ. ಇಲ್ಲ ಕಣೋ, ಯಾರು ಯೂಟ್ಯೂಬ್ ಶಾರ್ಟ್ಸಲ್ಲಿ ಮತ್ತೆ ಎಲ್ಲ ಡಿಜಿಟಲ್ ಮಾಧ್ಯಮದಲ್ಲಿ ಎಲ್ಲ ನಕಾರಾತ್ಮಕ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ, ಈ ಥರ ಹೋಗ್ಲೇ ಬೇಡವ ಅಂತ ಅವ್ನು ಒಂದೇ ಒಂದು ಮಾತಂದ. ಅದು ಮೊಮೆಂಟ್ರಿ, ದಿನಕ್ಕೂ ದಿನಕ್ಕೂ ಚೇಂಜ್ ಆಗ್ತದೆ. ಹವಾಮಾನ ಹೆಂಗೆ ಅಂತಂದ್ರೆ ಆ ಒಂದು ಮೊಮೆಂಟಲ್ಲಿ ಚೇಂಜ್ ಆಗ್ತಿರುತ್ತೆ. ಮಳೆನೂ ಬರ್ಬೋದು, ಗಾಳಿನೂ ಬರ್ಬೋದು, ಬಿಸಿಲು ಬರ್ಬೋದು. ಹಾಗಂತ ಸುಮ್ಮನೆ ಕೂತ್ಕೊಂತ ಮನೇಲಿನೋ ಇಲ್ಲ. ಅವ್ರಿಗೆ ಯಾರಿಗೋ ಮಳೆಯಲ್ಲಿ ನಿಂತಾರೆ, ಅವ್ರು ಯಾರೋ ಟ್ರಾಫಿಕ್ ಅಲ್ಲಿ ಇದ್ದಾರೆ ಅಂತ ಅವರ ಒಂದು ಅನಿಸಿಕೆ ಹಂಚ್ಕೊಂಡಿದ್ದಾರೆ. ಹಾಗಂತ ನಿನಗೂ ಹಂಗಾಗತ್ತೆ ಅಲ್ವಾ, ಹೆಂಗಾಗತ್ತೆ ನಿನಗೆ ಅಂತಂದ. ಇಲ್ಲ ಕಣೋ, ಕರೆಕ್ಟು, ನೀನು ಯೋಚನೆ ಮಾಡಿದ್ದು ಒಳ್ಳೇದು. ಅವನು ನಮ್ಗೊಂದು ಒಳ್ಳೆ ಅದ್ಭುತವಾದ ಸಲಹೆ ಕೊಟ್ಟ. ಅವನು ನಾವು ಹೋಗಕ್ ಮುಂಚೆ 10 ಜನ ಹೋಗಿದ್ದಾನೆ ಅಲ್ಲಿ, ಹಂಗೆ ಯಾರನ್ನೂ ಹೇಳಲಿಕ್ಕೆ ಹೋಗ್ಬಿಟ್ಟಿದ್ದಾನೆ. ಅಲ್ಲಿ ಹೋಗಿ ಅವನು ಎಲ್ಲಿ ಉಳಿಯೋದು ಎಲ್ಲಿ ಬಿಡೋದು ಏನೂ ಗೊತ್ತಿಲ್ಲ. ಒಬ್ಬ ಏನೋ ಏಕಾಂಗಿಯಾಗಿ ಹೋಗಿ ಅಲ್ಲಿ ಯಾರೋ ಒಬ್ಬನ ಪರಿಚಯ ಮಾಡ್ಕೊಂಡ. ಹೆಂಗ್ ಪರಿಚಯ ಆಯ್ತು ಅವನಿಗೆ ಅಂದ್ರೆ, ಅಲ್ಲಿ ಚಾಯ್ ಮಾರೋರು, ಅಂದ್ರೆ ಟೀ ಮಾರಿ ಅವರು ದಿನಚರಿ ನಡೆಸ್ಕೊಳ್ಳೋರು. ಅವ್ನು ಕೇಳಿದ್ದಾನೆ, ನೋಡೋ ಗುರು, ನಾನು ಬೈಲಹೊಂಗ್ಲಿಂದ ಬಂದಿದ್ದೀನಿ, ಬೆಳಗಾವಿ ಜಿಲ್ಲೆ, ನನಗೆ ಉಳಿಯೋಕ್ಕೆ ಎಲ್ಲಿ ಏನು ಜಾಗ ಏನಿಲ್ಲ, ನೀನು ಏನು ಸಹಾಯ ಮಾಡ್ಬೋದು ನೀನು ಅಂತ. ಹೊರಗಡೆ ಅವರು ಬೇರೆ ಊರಿಂದ ಬಂದವರು ಸಹಜವಾಗಿ ಸ್ವಲ್ಪ ನಂಬಿಕೆ ಸ್ವಲ್ಪ ಇನ್ನೂ ಅಷ್ಟು ಬೆಳೆದಿರೋದಿಲ್ಲ. ಒಂದಿನ ಆಯ್ತು, 2 ದಿನ ಆಯ್ತು, ಅವ್ರಿಗೂ ಏನನ್ನಿಸ್ತು ಅಂದ್ರೆ, ಇಲ್ಲಪ್ಪ ಇವನು ಜೆನ್ಯೂನ್ ಆಗಿರೋ ವ್ಯಕ್ತಿ, ಇವನಿಗೇನೋ ಸಹಾಯ ಮಾಡ್ಲೇಬೇಕು ನಾವು, ಪಾಪ ತುಂಬಾ ದಿವಸ ಕೇಳ್ತಾ ಇದ್ದಾನೆ ಅಂದ್ಬಿಟ್ಟು ಅವ್ರಿಗೆ ನಂಬಿಕೆ ಬಂದಿದೆ. UP local ಲೈಟ್ಸ್ಗೆ ನಂಬಿಕೆ ಬಂದಿದೆ. ನಂಬಿಕೆ ಬಂದಾದ್ಮೇಲೆ ಏನಾಗಿದೆ ಅಂತಂದ್ರೆ, ಅವನು ಅವ್ರ ಮನೇಲಿ ಉಳಿದು ಅವ್ರ ಸತ್ಕಾರವನ್ನೆಲ್ಲ ತಗೊಂಡು ಅವ್ರು ಒಂದ್ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಕಾಫಿ, ಟೀ, ಹಣ್ಣು ಹಂಪಲು ಎಲ್ಲ ಒಂದು ಅತಿಥಿ ಸತ್ಕಾರವನ್ನು ತಗೊಂಡು, ಅದು ಅಲ್ಲದೆ ಒಂದು ನಯಾ ಪೈಸಾ ದುಡ್ಡು ಇಸ್ಕೊಳ್ದೇನೆ, ಇದು ನಾವು ಮಾಡ್ತಾರೋ ಸೇವೆ. ನಮ್ಮ ಮಹಾಕುಂಭಕ್ಕೆ 144 ವರ್ಷಕ್ಕೆ ಒಂದ್ಸತಿ ಬರೋದು ಇದು Maha Kumbh. ಇದು ನಮ್ಗೆ ಯಾವ್ದೋ ಜನ್ಮದ ಪುಣ್ಯ, ನಮ್ಮ ತಾತ ಮುತ್ತಾತಂದ್ರು ಮಾಡಿರೋ ಪುಣ್ಯಕ್ಕೋಸ್ಕರ ಬಂದಿದೆ, ನಮ್ ಸೇವೆ ಮಾಡ್ಬೇಕು ಅಂದ್ಬಿಟ್ಟು ಅವ್ರ ಮನೇಲೆ ಉಳಿಸ್ಕೊಂಡು ಆತಿಥ್ಯ ಸತ್ಕಾರ ಮಾಡ್ಕೊಂಡು ಯಾವುದೇ ರೀತಿಲಿ ಅವನಿಗೆ ತೊಂದರೆ ಆಗದಿರೋಂಗೆಲ್ಲ ನೋಡ್ಕೊಂಡಿದ್ದಾರೆ ಲೋಕಲಲ್ಲಿ. ಇವನು ಸ್ವಲ್ಪ ಮುಜುಗರ, ಇಷ್ಟೆಲ್ಲ ಸತ್ಕಾರ ಮಾಡಿದೀವಿ, ಸ್ವಲ್ಪ ಹಣ ಸಹಾಯ ಹೆಂಗ್ ಮಾಡೋದು, ನಮ್ಮ ಸಿಟಿಲಿ ಬಂದಿರೋ ನಮಗೆ ದುಡ್ಡು ಮೊದಲ ಆದ್ಯತೆ ಇರುತ್ತೆ, ಅವ್ರಿಗೆ ಆತಿಥ್ಯ ಸತ್ಕಾರ ಮೊದಲ ಆದ್ಯತೆ ಇರುತ್ತೆ. ಇದು ಹೆಂಗ್ ಮಾಡೋದು, ಯಾವ ತರ ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ, ದಯವಿಟ್ಟು ನೀವು ದುಡ್ಡು ಗಿಡ್ಡು ಅಂತೆಲ್ಲ ಮಾತಾಡ್ಲೇಬೇಡಿ. ನೀವು ದುಡ್ಡು ಅಂತಂದ್ರೆ ನಮ್ಮ ವಿಶ್ವಾಸಕ್ಕೆ ತುಂಬಾ ತೊಂದರೆ ಆಗುತ್ತೆ. ಇದೆಲ್ಲ ನಾವು ಪ್ರೀತಿ ವಿಶ್ವಾಸ ಮಾಡ್ತಾ ಇರೋದು. ನೀವು ಎಲ್ಲಿಂದನೋ ಬಂದಿದ್ರೆ, ಯಾರು ಬಂದಿರೋ ನಮ್ಗೆ ಗೊತ್ತಿಲ್ಲ, ನಮ್ಮ ಕೆಲಸ ನಾವು ಮಾಡ್ತೀವಿ. ಆಗ ನನ್ನ ಕಸಿನ್ ಏನ್ ಯೋಚನೆ ಮಾಡೋದಂದ್ರೆ, ಇವ್ರದ್ದು ಒಂದು ಟೀ ಅಂಗಡಿ ಇದೆ, ನಾನ್ಯಾಕೆ ಇವ್ರು ಟೀ ಅಂಗಡಿಲಿ ಕೆಲಸ ಮಾಡ್ಬಾರ್ದು ಬೆಳಗಿನ ಸಂಜೆ? ನಾನೇನ್ ತೀರಾ ಹೋಗ್ಬಿಟ್ಟು ಬರೀ ಶಾಹಿ ಸ್ನಾನ ಮಾಡೋದಾಗ್ಲಿ, ಬೆಳಗಿನ ಸ್ನಾನ ಮಾಡೋದಾಗ್ಲಿ, ಅಲ್ಲಿ ಇಲ್ಲಿ ಹೋಗೋದಾಗ್ಲಿ ಇರೋದಿಲ್ಲ. ಆಯ್ತು, ಆ ಒಂದಿಷ್ಟು ಒಂದು ದಿನದಲ್ಲಿ ಒಂದು ಗಂಟೆಗಳು ಇಟ್ಕೋಬೇಕು, ನಾನು ಅವ್ರಿಗೆ ಸಹಾಯ ಮಾಡ್ತೀನಿ, ಟೀ ನಾನು ಸಪ್ಲೈ ಮಾಡ್ತೀನಿ, ಬಂದು ಕಸ್ಟಮರ್ಸ್ ಕೊಡ್ತೀನಿ ಅಂತ. ಸೊ ಇವ್ ದುಡ್ಡಿನ ಮುಖಾಂತರ ಅಲ್ಲದೆ ಹೋದ್ರು ಕೂಡ ಸೇವೆ ಮುಖಾಂತರ ಇವನು ಸಹಾಯ ಮಾಡಿ 10 ದಿವಸ ಇದ್ಬಿಟ್ಟು ಬಂದ. ಸೊ ನಮಗೆ ಫೋನ್ ಮಾಡ್ಬಿಟ್ರು, ಈ ಥರ ಹಿಂಗಿದೆ ಕಣ ಹೋಗ್ತಾ ಇದೀವಿ ಹಿಂಗೆ ಅಂತ ಹೇಳಿದಾಗ, ಇಲ್ಲ ಒಬ್ಬ ಕಾಂಟ್ಯಾಕ್ಟ್ ಕೊಡ್ತೀನಿ ನಿನಗೆ, ದಯವಿಟ್ಟು ಮಾತಾಡು, ಈ ಥರ ಹಿಂಗೆ ತುಂಬಾ ಒಳ್ಳೆ ವ್ಯಕ್ತಿಗಳು, ಅತಿಥಿ ಸತ್ಕಾರದಲ್ಲಿ ನಂಬರ್ 1, ನೀನೇನು ಹೇಳ್ಬೇಕಾದಿಲ್ಲ, ಎಲ್ಲ ಅವನೇ ಮಾಡ್ತಾನೆ ಅಂತಂದು. ನಾವು ಏನಪ್ಪ UP ಅಂತ ಜಾಗದಲ್ಲಿ ಹೋಗಿ ಅತಿಥಿ ಸತ್ಕಾರ, ಸ್ವಲ್ಪ ಅದು ಅಷ್ಟು ತುಂಬಾ ಹತ್ರದ ಪದ ಅಲ್ಲ, UP Madhya Pradesh ಎಲ್ಲ ತುಂಬಾ ನಮಗೆ ದೂರದ ಪ್ರದೇಶ ಆಗಿರೋದ್ರಿಂದ ಒಂದ್ ಸ್ವಲ್ಪ ಅದು ಹೆಂಗ್ ಹೋಗೋದು, ನೀನೇನೋ ಹೋಗಿದ್ಯಪ್ಪ ನಮ್ಗೆ ಹೆಂಗೆ ಆಗತ್ತೆ ಅಂತ ಸ್ವಲ್ಪ ನಮ್ಮ ಮನ್ಸಿಗಿತ್ತು. ಸರಿ ಆಯ್ತು ಹೋಗೇ ಬಿಡೋಣ ಅಂತ ಒಂದು ಫೋನ್ ನಂಬರ್ ಕೊಟ್ಟು ಒಂದು ಕಾಂಟ್ಯಾಕ್ಟ್ ಆಗಿ ಒಂದು ಕಾನ್ಫರೆನ್ಸ್ ಕಾಲ್ ಮಾಡಿ ನಾವು ನಾಗ್ಪುರದಿಂದ ಒಂದು ಮಾತಾಡ್ಕೊಂಡು ಜಬಲ್ಪುರ ಆದ್ಮೇಲೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನೋಡು ಭಯ್ಯ, ಅವನ ಹೆಸರು ಪ್ರದೀಪ್ ಪಟೇಲ್ ಅಂತ, ಇವತ್ತು ನೆನ್ಸ್ಕೋಬೇಕು, ತಂಪೊತ್ತು ನೆನ್ಸ್ಕೋಬೇಕು ಆ ಹುಡುಗನ. ಆತ ಡೆಲ್ಲಿಲಿ ಓದ್ತಾ ಇರೋದು ಹುಡುಗ. ಅವನಿಗೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ IPS IFS ಮಾಡಬೇಕು ಅಂತ, IAS ಮಾಡಬೇಕು ಅಂತ, ಮೂರಲ್ಲಿ ಅದನ್ನ ಕಮಿಷನ್ ಮಾಡಬೇಕು ಅಂತ ಅವನಿಗೆ ತುಂಬಾ ಆಸೆ ಇದೆ. ಅವನೇನಕ್ಕೆ ಇಲ್ಲಿ ಜಾಗಕ್ಕೆ ಬಂದಿದ್ದಾನೆ ಅಂದ್ರೆ, ಕುಂಭಮೇಳದಲ್ಲಿ ಅವ್ರ ತಂದೆ ತಾಯಿ ಸಹಾಯ ಮಾಡಬೇಕು, ತಮ್ಮಂಗೆ ಸಹಾಯ ಮಾಡಬೇಕು, ತಮ್ಮ PWD ಕೆಲಸ ಮಾಡ್ತಾನೆ. ಆ ಸಂಸಾರ ಎಷ್ಟು ಚಿಕ್ಕದು ಅಂತಂದ್ರೆ, ಒಂದು ಮನೆ, ಚಿಕ್ಕ ಮನೆ, ಒಂದು ದನದ ಕೊಟ್ಟಿಗೆ, ಆ ದನದ ಕೊಟ್ಟಿಗೆ ಪಕ್ಕದಲ್ಲಿ ಇರೋದಕ್ಕೆ ಒಂದು ಚಿಕ್ಕ ಜಾಗ. ಅದು ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ತೀವಿ ಎಲ್ಲಿದ್ದೀವಿ ನಾವು. ನಾವೇನು 5 ಸ್ಟಾರ್ ಅಕಾಮಿಡೇಷನ್ ಆಗಲಿ, ಅದ್ಭುತವಾಗಿ ಅಕಾಮಿಡೇಷನ್ ಇರಬೇಕು ಅಂತ ನಮ್ದೇ ಆ ಥರ ಯೋಚನೆ ಇಲ್ಲ. ಹೆಂಗ್ ಹೋಗ್ತೀವೋ, ನಮ್ಮ ಜಾಗ ಏನ್ ತೋರಿಸುತ್ತೋ ಅಲ್ಲೇ ಇದ್ದು ಹಂಗೆ ಇದ್ದು ಅವ್ರ ಥರನೇ ಇದ್ದು ಬಾಳಿ ಬದುಕಿ ಒಂದ್ ವಾರ ಈ ಒಂದು ಒಳ್ಳೆ ಅದ್ಭುತವಾದ ಒಂದು ಕ್ಷಣಗಳನ್ನ ತೊಗೊಂಬರ್ಬೇಕು ಅಂತ ಮನಸ್ಥಿತಿ ನಮ್ಗೆಲ್ಲ ಇತ್ತಾಗ್ಲೆ. ಸೊ 4 ಜನನು ಹಂಗೆ ಇದ್ವಿ, ಹಂಗೆ ಆಯ್ತು, ಹಂಗೆ ಬಂದ್ವಿ.
ಸೊ ರೀಚ್ ಆಗ್ತೀವಿ, ರೀಚ್ ಆಗ್ಬೇಕು ಅಂದ್ರೆ ಎಲ್ಲಿಗೆ ಬರ್ಬೇಕು ನಾವು ಅಂತ. ಅವತ್ತಿನ ದಿನ ನಮ್ಗೆ ಆಶ್ಚರ್ಯ ಆಗಿದೆ ಅಂದ್ರೆ, ಅದೇ ಒಂದು 2-3 ದಿವಸದ ಹಿಂದೆ ಜಬಲ್ಪುರಲ್ಲಿ ಒಂದು 250-300 ಕಿಲೋಮೀಟರ್ ಹಿಂದೆ, ಇಲ್ಲಿಗೆ ಪ್ರಯಾಗಕ್ಕೆ ಒಂದು 300 ಕಿಲೋಮೀಟರ್ ಹಿಂದೆ ಟ್ರಾಫಿಕ್ ಜಾಮ್ ಅಂತ ಶುರು ಆಗ್ಬಿಡುತ್ತೆ. ಆ ಜಾಗದಿಂದ ನಾವು ಶುರು ಮಾಡಿದ್ವಿ. ಅವ್ನು ನಮಗೂ ಸಜೆಷನ್ ಕೊಟ್ಟ, ಭಯ ಒಂದು ಕೆಲಸ ಮಾಡಿ ನೀವು, ಸದ್ಯಕ್ಕೆ ಪರಿಸ್ಥಿತಿ ತುಂಬಾ ಇಲ್ಲಿ ಟ್ರಾಫಿಕ್ ಜಾಮ್ ಇದೆ, ನಾನು ನಿಮಗೆ ಒಂದು ಹಳ್ಳಿಗೆ ಲಿಸ್ಟ್ ಕೊಡ್ತೀನಿ. ಮೈಹಾರ್ ಅಂತ ನಾವು ಶುರು ಮಾಡಿದ್ವಿ. ಮೈಹಾರ್ ಬಂದ್ಬಿಟ್ಟು ಮಧ್ಯಪ್ರದೇಶದಲ್ಲಿ. ಮೈಹಾರ್ ಆದ್ಮೇಲೆ ಈ ಸಾತ್ನಾ ಅಂತ ಒಂದು ಜಾಗ ಇದೆ, ಅದೆಲ್ಲವೂ ಮಧ್ಯಪ್ರದೇಶಕ್ಕೆ ಬರೋದು. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ಆ ಪ್ರಾಂತ್ಯದಲ್ಲಿ ಹತ್ರ ಪತ್ರಕ್ಕೆ ಬರೋದು. ಮೈಹಾರಿಂದ ಸಾತ್ನಾ ಅದೊಂದು 60 ಕಿಲೋಮೀಟ್ರು. ಸಾತ್ನಾಯಿಂದ ಕಾರ್ವಿ, ಈ ಚಿತ್ರಕೂಟದ ಒಂದು ತುಂಬಾ ಅದ್ಭುತವಾದ ಜಾಗ ಇದೆ ಇದಕ್ಕೆ ಮಧ್ಯಪ್ರದೇಶದಲ್ಲಿ. ಆ ಮಧ್ಯಪ್ರದೇಶ ಮತ್ತೆ ಉತ್ತರ ಪ್ರದೇಶಕ್ಕೆ ಎರಡು ಭಾಗದಲ್ಲಿ ಕಾಣುತ್ತದು. ಮತ್ತೆ ರಾಜಾಪುರ ಅಂತ ಒಂದು ಜಾಗ ಇದೆ, ರಾಜಾಪುರದಿಂದ ಸಹಿಷ್ಣು ಅಂತ ಒಂದು ಜಾಗ ಇದೆ, ಸಾಸೋ ಅಂತ. ಸೊ ನೀವೇನ್ ಮಾಡಿ ಅಂತಂದ್ರೆ, ನಮ್ಮ ಊರು, ಅವ್ರ ಊರು ಇರೋದು ಭದ್ರಾಪುರ ಅಂತ ಊರು ಹೆಸರು. ಅಲ್ಲಿಗೆ ಬರ್ಬೇಕು ಅಂದ್ರೆ ನೀವು ಈ ನಾಲ್ಕೈದು ನಾಲ್ಕೈದು ಪಾಯಿಂಟ್ಸ್ ಎಲ್ಲ ಏನೇನಿದೆಯೋ ಆ ಪಾಯಿಂಟ್ಸ್ ನೀವು ಕವರ್ ಮಾಡ್ಕೊಂಡು ಒಂದಾಗಿ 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 ಬನ್ನಿ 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 ಅಂತ ಹೇಳಿದ್ರು. ಅವ್ನು ಹೆಂಗೆ ಹೇಳಿದ್ನು ನಾವು ಹಂಗೆ ಬಂದ್ವಿ. ಬಂದಾದ್ಮೇಲೆ ನಮಗೆ ನಿಜ ಹೇಳ್ಬೇಕಂದ್ರೆ ಒಂದು ಕಡೆ ಯಾವುದೇ ರೀತಿಲಿ ಟ್ರಾಫಿಕ್ ಜಾಮ್ ಆಗೋದಾಗ್ಲಿ, ನಮಗೆ ಕಂಪ್ಲೀಟ್ ಇವರು ತೋರಿಸಿದ್ರಲ್ಲ ಹಿಂಗೆ traffic jam, 300 kilometre jam, 400 kilometre jam, 500 kilometre jam, ಒಂದು ಕಡೆ ಒಂದು ಜಾಮ್ ಇರಲಿಲ್ಲ ನಮಗೆ. ಏನಕ್ಕೆ ಅಂದ್ರೆ ನಾವು ಲೋಕಲೈಟ್ಸ್ನ ಯಾವತ್ತೂ ಫಾಲೋ ಮಾಡಿದ್ರೆ ನಮ್ಗೆ ಯಾವುದೇ ಥರ ಅನಾನುಕೂಲ ಆಗಲ್ಲ ಅನ್ನೋದಕ್ಕೆ ಇದೊಂದು ಅದ್ಭುತವಾದ ಸಾಕ್ಷಿ. ಇದ್ರ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಪ್ರಯಾಗ್ರಾಜ್ಗೆ ಬರ್ಬೇಕಂತಂದಾಗ 3,500 ಜನ ಪೊಲೀಸವರು, ಪೊಲೀಸ್ CRPF ತುಕುಡಿ ಇಟ್ಕೊಂಡು ನೆಕ್ಸ್ಟ್ ಫರ್ದರ್ ಏನ್ ಮಾಡಬೇಕು, ಯಾವ ಥರ ಇದು ಹೈವೇ ನಾವು ಕಂಟ್ರೋಲ್ ಮಾಡಬೇಕು, ಈ ಯಾವ ಹೈವೇ ನಿಮಗೆ 150 ಕಿಲೋಮೀಟರ್ ಜಾಮು, 100 ಕಿಲೋಮೀಟರ್ ಜಾಮ್ ಅಂದಲ್ಲ, ಆ ಹೈವೇಲೇ ಬಂದು ನಾವು ನಮಗೆ 92 ಕಿಲೋಮೀಟರ್ ಝೀರೋ ಟ್ರಾಫಿಕ್, ನಮ್ಮ ಗಾಡಿ ಒಂದು ಬಿಟ್ಟು ಯಾವುದೇ ಗಾಡಿಗೆ ಆಸ್ಪದ ಇಲ್ಲ. ಇದನ್ನ ಹೇಳಿದ್ರೆ ಇದು ಅತಿಶಯೋಕ್ತಿ ಅಂತ ಅನ್ಬೋದು, ಕೆಲವರು ಸುಳ್ಳು ಅಂತ ಅನ್ಬೋದು, ಇದು ನಮ್ದೇ ಇರ್ಬೋದು. ನಮ್ಮ ಅದೃಷ್ಟನೇನೋ ಹೆಂಗ್ ಬಿಟ್ರೋ ಗೊತ್ತಿಲ್ಲ, ನಮಗಂತೂ ಯಾರೂ ತಡಿಲಿಲ್ಲ. ಈಗ ತಡೆದಿದ್ರೆ ನಾವು ವೇಟ್ ಮಾಡ್ಬೇಕಾಗಿತ್ತು ಅಲ್ಲಿ. ಸೊ ನಮ್ಗೆ ಅಂತಂದ್ರೆ ಒಂದೇ ಒಂದು ಕಂಪ್ಲೀಟ್ ಹೈವೇ, ನಮ್ದು ಒಂದೇ ಗಾಡಿ, ಮುಂದ್ಗಡೆ ಒಂದು ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ಒಂದು ಪೆಟ್ರೋಲ್ ಗಾಡಿ, ಒಂದು ಯಾವುದು ಪೊಲೀಸ್ ಗಾಡಿ ಒಂದು ಹೋಗ್ತಿತ್ತು ಅಷ್ಟು ಮುಂದೆ. ನಾವು ಹೋದ್ವಿ, ಅಲ್ಲಿ ಫೋನ್ ಮಾಡ್ಕೊಂಡು ಹೋದ್ವಿ. ಸಾಸೋ ಅಂತ ಒಂದು ಜಾಗದಲ್ಲಿ ನಮಗೆ ಪೊಲೀಸ್ನವರು ಬ್ಯಾರಿಕೇಡ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರು. ಈ ಥರ ಹಿಂಗೆ ಬಿಡೋಕ್ಕಾಗಲ್ಲ, ನೀವು ಹಿಂದ್ಗಡೆಯಿಂದ ಹೋಗಿ ಅಂತ. ಮತ್ತೆ ನನ್ನ ಕೋಆರ್ಡಿನೇಟರ್ ಪ್ರದೀಪ್ ಅವ್ರಿಗೆ ಫೋನ್ ಮಾಡಿ, ನೋಡಪ್ಪ ಹಿಂಗೆ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ಹೆಂಗೆ ಬರೋದು, ನೀವು ಒಂದು ಕೆಲಸ ಮಾಡಿ, ಈ ಕಡೆ ಗಾರಾಪುರ ಅಂತ ಒಂದು ಜಾಗ ಇದೆ, ಇಲ್ಲಿಂದ ಸುಮಾರು ಒಂದು 12-13 ಕಿಲೋಮೀಟ್ರು ಗಾರಾಪುರ ಹೋಗ್ಬಿಟ್ಟು ನೀವು ನಮ್ಮ ಭದ್ರಾ ಅಂತ ಒಂದು ಜಾಗ ಇದೆ ನಮ್ಮೂರಲ್ಲಿ, ಇಲ್ಲಿಂದ ನಾವು ಸೆಕ್ಟರ್ 15 ಇದ್ದೀವಿ. ಸೆಕ್ಟರ್ 15 ನಿಮಗೆ ಯಮುನಾ ತ್ರಿವೇಣಿ ಸಂಗಮಕ್ಕೆ ಹಬ್ಬ ಅಂದ್ರೆ 900 ಮೀಟರ್ನ 800 1 ಕಿಲೋಮೀಟರ್ ನಡಿಬೋದು, ಅದೇನು ತೊಂದರೆ ಆಗಲ್ಲ, ಬಂದ್ಬಿಡಿ ಅಂತ. ನಾವು ಮೈಹಾರಿಂದ ವಾಪಸ್ ಭದ್ರಾಗ್ ಬರೋ ತನಕ ಸುಮಾರು 50ರಿಂದ 60 ಫೋನ್ ಕಾಲ್ ಮಾಡಿ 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 ಮಾಡಿಟ್ರು ಆತನಿಗೆ ಎಷ್ಟು ಸೌಮ್ಯತೆ ಮತ್ತು ಎಷ್ಟು ಸೌಜನ್ಯ ಅಂತಂದ್ರೆ, ನಾವೇ ಆಗಿದ್ರೆ "ಏ ಗುರು, ದಯವಿಟ್ಟು ಬಂದ್ಬಿಡು, ಓಲಾನೋ ಊಬರ್ ಅಂತ ಬಾಪ, ಸುಮ್ಮನೆ ಯಾಕೆ 50 ಸತಿ ಫೋನ್ ಮಾಡ್ತೀನಿ" ಅಂತ ಅಂದ್ಬಿಡೋನು. ಆತ ನಮ್ಗೆ ಯಾರೋ ಬಾದ್ರಾಯಣ ಸಂಬಂಧ ಥರ ನಮ್ಗೆ it wait ಮಾಡಿ, ನಮ್ಮ 50 ಫೋನ್ ಕಾಲ್ನು ರಿಸೀವ್ ಮಾಡಿ, ನಮಗೆ ಈ ಥರ ಬೇಡ, ಈ ಥರ ಬಂದು ಒಂದು ಕೇಳ್ಕೊಂಡು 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 ನಮ್ಮ ಒಂದು ಇಡೀ ಒಂದು ಪಯಣಕ್ಕೆ ಆತನೂ ಒಬ್ಬ ಕಾರಣಕರ್ತನಾಗ್ತಾನೆ ಅಂದ್ರೆ ನಿಜವಾಗ್ಲೂ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಈ ತರ ಪರಿಸ್ಥಿತಿಲಿ ನಮ್ಗೆ ಒಂದು ಕಡೆ 1 ಕಿಲೋಮೀಟರ್ ಜಾಮ್ ಆಗಿಲ್ಲ, 100 ಮೀಟರ್ ಜಾಮ್ ಆಗಿಲ್ಲ ಕರ್ಕೊಂಡ್ ಬಂದಿದ್ರೆ ಅಂದ್ರೆ, ನಮ್ಮ ಒಂದು ಈ ಪಯಣದ ಒಂದು ಹೇಳಿದ್ನಲ್ಲ, ಈ ಪ್ರಯಾಗದ ಪ್ರಯೋಗದಲ್ಲಿ ಆತನ ಒಂದು ನಮ್ಮ ಲೋಕಲ್ ಕೋಆರ್ಡಿನೇಟರ್ಗೆ ನಮ್ಗೆ ಸಹಾಯ ಮಾಡೋದ್ನು ನಮಗೆ ಪ್ರದೀಪ್ ಪಟೇಲ್ ಅಂತ ಆತನ ಒಂದು ಸಹಾಯ ಇದ್ರಲ್ಲಿ ನೆನ್ಸ್ಕೊಳ್ಳೇಬೇಕು ನಾವು. ಸರಿ, ಸಿಕ್ಕಿದ್ವಾ ಬಂದ್ವಾ, ನಮ್ಗೆ ಭಯ, UP ಏನಪ್ಪ ಇದು, ನೋಡಿಲ್ಲ, ಗೊತ್ತಿಲ್ಲ, ಗುರಿ ಇಲ್ಲ, ಗೊತ್ತಿದ್ದೇನೆ ಕಷ್ಟ ಇವಾಗ, ಗೊತ್ತಿಲ್ಲ ಗುರಿ ಇಲ್ಲ. ಬಂದ, ನೀವೆಲ್ಲೂ ಊಟ ಮಾಡೋಂಗಿಲ್ಲ, ನಮ್ಮಲ್ಲೇ ಊಟ ಮಾಡ್ಬೇಕು. ಸರಿಯಪ್ಪ ಬರ್ತೀವಿ, ಊಟ ಮಾಡ್ತೀವಿ, ಊಟಕ್ಕೇನಪ್ಪ ಅನ್ನು. ಹೋಗಿದ ತಕ್ಷಣ ನೋಡ್ತೀವಲ್ಲಿ, ಈ ನಾವು ವೆಬ್ ಸೀರೀಸಲ್ಲೆಲ್ಲ ತೋರಿಸ್ತಾರಲ್ಲ, ನಿಜವಾಗ್ಲೂ ಅದೇ ಥರ ಒಂದು ಚಿಕ್ಕ ಹಳ್ಳಿ, ಒಂದು 8-10 ಮನೆ, ಒಂದು 10-15 ದನದ ಕೊಟ್ಟಿಗೆ, ಒಂದು 25-30 ಎಮ್ಮೆ, ಅಂದ್ರೆ ಒಂದು ಕಮ್ಯುನಿಟಿ ಸೆಂಟರ್ ಥರ ಕಂಪ್ಲೀಟ್ ಆಗಿದೆ ಅಲ್ಲಿ. ಅಲ್ಲಿ ಯಾವುದೇ ಕಾರಣದಲ್ಲಿ ನಿಮಗೆ ಒಂದು ಊಟ ತಿಂಡಿ ವ್ಯವಸ್ಥೆಗೆ ಹೋಟ್ಲಿಲ್ಲ, ಕಿರಾಣಿ ಅಂಗಡಿಗಳು ಕಾಣಲ್ಲ, 6:30-7 ಗಂಟೆ ಮೇಲೆ ಲೈಟ್ಗಳಿರೋದಿಲ್ಲ. ಅದನ್ನ ಅಲ್ಲಿ kumbamela ಅಂತ ಅಂದ್ಬಿಟ್ಟು ಆಗ ಲೈಟ್ಗಳೆಲ್ಲ ಇತ್ತು. ಅವ್ರ ಸತ್ಕಾರಕ್ಕೆ ನಾವು ಬಂದರು, ನಾವು ತೋರಿಸಿದ್ರು ಜಾಗನ. ನಮ್ಮ ಮುಂದಿನ ವಿಡಿಯೋದಲ್ಲಿ, ಮುಂದಿನ ಇದರಲ್ಲಿ ನೀವು ನೋಡ್ತೀರಾ ನಾವೆಲ್ಲಿದ್ವಿ, ಯಾವ ಥರ ಇದ್ವಿ, ಯಾವ ಅತಿಥಿ ಸತ್ಕಾರದಲ್ಲಿ ಇದ್ವಿ ನಾವು ಅಂತ ಅನ್ನೋದೆಲ್ಲ ಗೊತ್ತಾಗತ್ತೆ ನಿಮಗೆ. ಸೊ ಅಂದ್ರೆ ನಮ್ಮ ಮನಸ್ಥಿತಿ ಹೆಂಗಿತ್ತು ಅಂದ್ರೆ, ನಾವು ಹೆಂಗಿದ್ರು ಎಲ್ಲೂ ಸಿಕ್ಕಿಲ್ವಾ, ಗಾಡಿ ಅಂತೂ ಇದ್ದೇ ಇದೆ ನಮಗೆ, ಆ ಥರ ಮನಸ್ಥಿತಿಲಿ ಹೋಗಿದ್ ನಾವು. ಸೊ ನಮ್ಗೆ 5 ಸ್ಟಾರ್ ಅಕಾಮಿಡೇಷನ್ ಬೇಕು, ಅರೇಲಿ ಘಾಟ ಇದ್ರದ್ದು ಸಂಗಮ ಪಕ್ಕದಲ್ಲೇ, ಅಲ್ಲೇ ಒಂದು 2,500 3,000 ಟೆಂಟ್ ಕೊಟ್ಟರೆ ಟೆಂಟ್ ಕೊಡ್ತಾರೆ, ಅದು ಪ್ರಾವಿಷನ್ ಇತ್ತು ನಮ್ಮ ಹತ್ರ. ನಾವು ಅಲ್ಲಿ ಗಾಳಿ ಬಂದ ಹೆಂಗ್ ತುರ್ಕೋಬೇಕೋ ಆ ಥರ ಒಂದು ಮನಸ್ಥಿತಿಲಿ ಬಂದಿದ್ದೇವೆ ವಿನಃ, ಆದ್ರಿಂದ ನಮ್ಗೆ ಎಲ್ಲವೂ ಇಷ್ಟೊಂದು ಸುಸೂತ್ರವಾಗಿ ಮತ್ತೆ ಯಾವುದೇ ರೀತಿಲಿ ತೊಂದರೆ ಆಗದಿರೋ ಆಯ್ತು ಅಂತ ಒಂದು ನಂಬಿಕೆ. ಸೊ ಬಂದ್ವಿ, ಅತಿಥಿ ಸತ್ಕಾರ ಆಯ್ತು, ಊಟ ಗೀಟ ಎಲ್ಲ ಕೊಟ್ರು. ಇವತ್ತು ರಾತ್ರಿಯಲ್ಲಿ ಮಲ್ಕೊಳ್ಳಿ, ಬೆಳಗ್ಗೆ ಎದ್ದು ನಾವು ಶಾಹಿ ಸ್ನಾನಕ್ಕೆ ಹೋಗೋಣ. ಯಾಕಂದ್ರೆ ಅವತ್ತು ನಮಗೆ ಬುದ್ಧ ಪಂಚಮಿ ಇತ್ತು. ತುಂಬಾ ಶಾಹಿ ಸ್ನಾನದಲ್ಲಿ 6 ದಿನದಲ್ಲಿ ಅದು ಒಂದು ಅದ್ಭುತವಾದ ದಿನ. ಪಂಚಮಂ ಕಾರ್ಯಸಿದ್ಧಿ ಅಂತ ಹೆಂಗೆ ಸಂಸ್ಕೃತದಲ್ಲಿ ಹೇಳ್ತಾರೋ, ಸೊ ಪಂಚಮಿಲಿ ನಾವು ಸ್ನಾನ ಮಾಡ್ಬೇಕು ಅಂತ ತುಂಬಾ ಇದು ಯೋಚನೆ ಮಾಡಿದ್ವಿ. ಸೊ ಕೇಳ್ಕೊಂಡ್ವಿ ಎಷ್ಟೊತ್ತಿಗೆ ಮಾಡೋದು, ಯಾಕಂದ್ರೆ ಅದು ಒಂದು 4-5 ದಿವಸದ ಹಿಂದೆ ಅಮಾವಾಸ್ಯೆ ದಿನ ಸ್ವಲ್ಪ ಅವಘಡ ನಡೀತಲ್ಲಿ, ಕಾಲು ತುಳಿತ ಅಲ್ಲಿ ನಡೆದಾದ್ಮೇಲೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು, ಪೊಲೀಸ್ ಅವರು ಮತ್ತೆ CRPF ಯಾರ್ಯಾರ ಅಧಿಕಾರಿ ಸಿಬ್ಬಂದಿ ವರ್ಗಗಳವರೆಲ್ಲ ಸ್ವಲ್ಪ ಒಂದು ಕಾನ್ಶಿಯಸ್ ಆಗಿ ಒಂದು ಡಿಸಿಷನ್ ತಗೊಂಡು ಯಾರ್ಯಾರು ಯಾವ್ಯಾವ ಹೊತ್ತಿಗೆ ಸ್ನಾನ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ನಿಗದಿ ಮಾಡಿಬಿಟ್ಟಿದ್ರು.
ಯಾಕಂದ್ರೆ ಅವರು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜಿಲ್ಲಾಡಳಿತ ಹೇಳಿದ್ಮೇಲೆ ನಾವು ಇಲ್ಲ ಅನ್ನೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮದೇ ಅಲ್ಲಿಂದ ಬಂದಿದ್ದೀವಿ ಅಂದ ತಕ್ಷಣ ನಾವು ಹೇಳಿದ್ವಿ ನಮ್ಮದೇ ಆಟ ಅಲ್ವಲ್ಲ. ಯಾಕಂದ್ರೆ ಸ್ವಲ್ಪ ಅವಘಡಗಳು ಆಗಿದ್ರಿಂದ ನಾವು ಸ್ವಲ್ಪ ಅವ್ರು ಹೇಳ್ದಂಗೆ ಕೇಳ್ಬಿಟ್ಟು ಎಷ್ಟೊತ್ತಿಗೆ ಕ್ಲೋಸ್ ಮಾಡ್ತಾರೆ ಅಂದ್ರೆ ರಾತ್ರಿ 11 ಗಂಟೆಗೆ ಗೇಟ್ ಕ್ಲೋಸ್ ಮಾಡ್ಬಿಡ್ತಾರೆ. ಬೆಳಗ್ಗೆ ನೀವು 3 ಗಂಟೆಯಿಂದ 4 ಗಂಟೆ ಒಳಗೆ ನೀವು ಬಂದು ಸ್ನಾನ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ ಒಂದು ಸಮಯ ನಿಗದಿ ಮಾಡಿದ್ರು. ಸೊ ಯಥಾ ಪ್ರಕಾರ ಕೇಳ್ಕೊಂಡು ಹೆಲ್ಪ್ ಲೈನ್ಗೂ ಫೋನ್ ಮಾಡಿ ಅವ್ರನ್ನ ಕ್ರಾಸ್ ಚೆಕ್ ಮಾಡ್ಕೊಂಡು ಸರಿನೋ ತಪ್ಪು ಅಂತ. ಯಾಕಂದ್ರೆ ಇಲ್ಲಿ ಏನಾಗತ್ತೆ ಅಂದ್ರೆ ಯಾರು ಹೇಳಿದ ತಕ್ಷಣ ನಾವು ಅದನ್ನ ನಂಬಿಡ್ತೀವಿ ಅನ್ನೋದು ತಪ್ಪದು. ನಮ್ಮ ಒಂದು ಬುದ್ಧಿವಂತಿಕೆ ನಮ್ಮ ಕೈಲಿ ಇರಲೇಬೇಕು. ಯಾರು ಏನೇ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೇಳಿದ್ರು, ಅವ್ರು ಹೇಳಿದ್ರು, ಮತ್ತೊಬ್ರು ಹೇಳಿದ್ರು, ನಮ್ಮ ಒಂದು ಒಂದು ಕ್ರಿಯಾಶೀಲತೆ, ನಮ್ಮ ಒಂದು ಸಮಯ ಪ್ರಜ್ಞೆ ನಮ್ಗೆ ಇರಲೇಬೇಕು. ಇಲ್ಲಾಂದ್ರೆ ನಾವು ಈ ಥರ ಪರಸ್ಥಳಕ್ಕೆ ಹೋಗ್ಬಿಟ್ಟು ನಾವೆಲ್ಲ ಇದನ್ನೆಲ್ಲ ಇಷ್ಟು ಈಸಿಯಾಗಿ ಮಾಡೋಕ್ಕಾಗೋದಿಲ್ಲ. ಎಲ್ಲ ಥರ ಒಂದು ಯೋಚನೆಗಳು ಬರುತ್ತೆ, ಎಲ್ಲ ಥರ ಯೋಚನೆ ನಾವು ಯೋಚನೆ ಮಾಡಿ ಪರಾಮರ್ಶೆಗೊಳಿಸ್ಕೊಂಡು ನಾವು ಮಾಡ್ಬೇಕಿದ್ನೆಲ್ಲ. ಸರಿ ಮಾಡಿದ್ವಿ. ಆಯ್ತಪ್ಪ, ಬೆಳಗ್ಗೆ ಒಂದು 3 ಗಂಟೆ, 2:30 3 ಗಂಟೆಗೆ ನಾವು ಸ್ನಾನ ಮಾಡೋಣ ಅಂತ, ಶಾಹಿ ಸ್ನಾನ ಮಾಡಬೇಕು ಅಂತ ಸಿದ್ಧತೆ ಮಾಡಿಕೊಂಡು ರಾತ್ರಿ ಅಲ್ಲೇ ಊಟ ತಿಂಡಿ ಎಲ್ಲ ಮಾಡಿಸಿ ನಮಗೆ ಚಿಕ್ಕ ಒಂದು ಏನೋ ರಾತ್ರಿಯಲ್ಲಿ ಉಳಿಯೋದಕ್ಕೆ ಒಂದು ಚಿಕ್ಕ ರೂಮ್ ವ್ಯವಸ್ಥೆ ಮಾಡಿ, ಅಲ್ಲಿ ನಮಗೆ ಒಂದು ಆಶ್ಚರ್ಯ ಕಂಡಿದ್ದಂದ್ರೆ ಅಲ್ಲಿ ಆ ಮನೇಲಿ ಬಾಗ್ಲಿ ಇಲ್ಲ. ನಮಗೂ ನಾವೆಲ್ಲ ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು. ಈಗ ಬಾಗ್ಲು ಗೇಟು ಎಲ್ಲ ಹಾಕ್ಬಿಟ್ಟು ಚಿಲ್ಕೆ ಎಲ್ಲ ಹಾಕ್ಬಿಟ್ಟು ಆದ್ರೆ ನಮ್ ಕಷ್ಟ ಇಲ್ಲಿ. ಅಂಥದ್ರಲ್ಲಿ ಇಲ್ಲಿ ಒಂದು ದನದ ಕೊಟ್ಟಿಗೆಲಿ ಮಲಗ್ತಾ ಇದೀವಿ, ಬಾಗ್ಲಿಲ್ಲ, ಬರೀ ಒಂದು ಪರದೆ. ಎಲ್ರು ಸ್ನೇಹಿತರೆ ಏನಪ್ಪ ಇದು, ಈ ತರ ಒಂದು ಅನುಭವಗಳು, ಅದು UP ಅಂತ ಒಂದು ಜಾಗದಲ್ಲಿ ಬಂದ್ಬಿಟ್ಟು ಏನ್ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಸರಿಪ್ಪ, ಎಲ್ರಿಗೂ ಆಗಿದ್ದು ನಮ್ದಲ್ವೇ, ಇನ್ನೇನಾಗತ್ತೆ, ಅವರು ಅಲ್ಲೇ ಉಳಿತಾ ಇದಾರೆ, ಇಲ್ಲಿ ಒಂದು ಕೆಲಸ ಮಾಡಿ ನಾವೇ ಇಲ್ಲಿ ಮಲ್ಗ್ತೀವಿ, ನಮ್ಮಲ್ಲಿ ಬಾಗ್ಲು ಹಾಕ್ಬಿಟ್ಟು ಮಲ್ಕೊಳ್ಳಿ ಅಂತಂದ್ರು. ಏ ಬೇಡ ಬೇಡ, ಆ ಥರ ಆಗಲ್ಲ, ನಿಮ್ಮನೆಯಿಂದ ಆಚೆ ಹಾಕ್ಬಿಟ್ಟು ನಾವು ಮಲ್ಗೋಂಥದ್ದು ಏನಿಲ್ಲ, ಅದು ನೋಡೋಣ ಆಗಿದ್ದಾಗೋಗ್ಲಿ, ನಮಗೂ ಒಂದು ಅನುಭವ, ಇದು ಒಂದು ಹೊಸ ಅನುಭವ ಆಗಲಿ ಅಂತ ನಾವು ಮಲ್ಕೊಂಡ್ವಿ. ಚೆನ್ನಾಗೂ ನಿದ್ದೆ ಬಂತು. ಬೆಳಗ್ಗೆ 3 ಗಂಟೆಗೆ ಹೇಳ್ಬೇಕು ಅಂತಿದ್ದವರು ಒಂದು 11:30 ಹಂಗೆ ಗೊತ್ತಾಗಿದ ತಕ್ಷಣ ಈಗ ನಾಗಾ ಸಾಧುಗಳು ಮತ್ತೆ ನಮ್ಮ ಅಗೋರಿಗಳು ಮತ್ತೆ ಮಠಮಾನ್ಯರೆಲ್ಲ ಅವ್ರು ಬೆಳಗ್ಗೆ ಒಂದು ಟೈಮ್ ಫಿಕ್ಸ್ ಆಗಿದೆ. ಆ ಟೈಮ್ ಫಿಕ್ಸಲ್ಲಿ ನಾವ್ಯಾರು ಹೋಗೋಕ್ಕಾಗಲ್ಲ, ಹೋಗಿದ್ರು ಕೂಡ ಅವ್ರಿಗೆ ಮೊದಲು ಆದ್ಯತೆ ಕೊಟ್ಬಿಟ್ಟು ನಾವು ದಡದಲ್ಲಿ ಕೂತ್ಕೊಂಡು ಅವರ ಒಂದು ಮಾಡಿದ್ದ ಪುಣ್ಯ ಸ್ನಾನವನ್ನು ನೋಡಿಕೊಂಡು ಆ ಪುಣ್ಯಕ್ಕೆ ನಾವು ಭಾಗಿಯಾಗಬೇಕು ಅಂತ ಯೋಚನೆ ಮಾಡಿದ್ವಿ. ಆ ಥರ ಪರಿಸ್ಥಿತಿ ಇದ್ದಾಗ ನಾವೆಲ್ಲ ದಡದಲ್ಲೇ ಇರ್ತೀವಿ, ಅವ್ರು ಮುಗಿಸ್ಕೋತಾರೆ. ಮುಗಿಸ್ಕೊಂಡ ತಕ್ಷಣ ಪೊಲೀಸ್ ಮತ್ತೆ ಜಿಲ್ಲಾಡಳಿತ ನಮ್ಗೆ ಯಾವಾಗ ಅಧಿಕೃತವಾಗಿ ನಮಗೆ ಮತ್ತೆ ನಾವು ಸ್ನಾನಕ್ಕೆ ಅನುಕೂಲ ಆಗುತ್ತೋ ಮಾಡ್ಕೊಡ್ಬೋದು ಅಂತ ನಾವು ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ವಿ. ಸೊ ಫೈನಲ್ ಆಗಿ ನಾವು 5:30 6 ಗಂಟೆ ಹಿಂಗೆ ಹೋದ್ರೆ ನಮ್ಗೆ ಯಾರ್ದೂ ತೊಂದರೆ ತಾಪತ್ರಗಳಿರೋದಿಲ್ಲ. ಯಾಕಂದ್ರೆ ಅದು ಒಂದು 4-5 ದಿವಸದಿಂದ ಪಂಚಮಿ ದಿನ ಹುಣ್ಣಿಮೆ ದಿನನೇ ಸ್ವಲ್ಪ ಈ ಒಂದು ಅವಘಡ ಆಗಿರೋದ್ರಿಂದ ಆಯ್ತು ಅವ್ರು ಹೆಂಗೆ ಹೇಳ್ತಾರೆ ಅವ್ನು ಕೇಳೋಣ ಅಂತ ನಾವು ಪ್ಲಾನ್ ಮಾಡಿದ್ವಿ. ನಾವು ಅಲ್ಲಿ ಇನ್ನೊಂದು ಸಮಸ್ಯೆ ಅಂತಂದ್ರೆ ಹೊರಗಡೆ ಗಾಡಿ ಒಳಗಡೆ ಬರೋದಿಲ್ಲ. ಅಲ್ಲಿ ನಾವು ಒಂದು 1.5 ಕಿಲೋಮೀಟರ್ ನಡಿಬೇಕು. ನಾವು ಸೆಕ್ಟರ್ 15 ಇದ್ದಿದ್ದು, ಸೆಕ್ಟರ್ 15ರಲ್ಲಿ ಇದ್ದೀವಿ ಅಂತಂದ್ರೆ ಒಂದೊಂದು ಸೆಕ್ಟರ್ ನಿಮಗೆ ಯೋಚನೆ ಮಾಡಿ, ಯಮುನಾ ಬ್ರಿಡ್ಜ್ ಇಂದ ನಿಮಗೆ 10 ಕಿಲೋಮೀಟರ್ ಈ ಕಡೆ, 10 ಕಿಲೋಮೀಟರ್ ಆ ಕಡೆ ಸೆಕ್ಟರ್ಗಳು ಮಾಡಿರೋದು. ಅಂದ್ರೆ ಒಂದು ಸೆಕ್ಟರ್ ನಿಮಗೆ ಕನಿಷ್ಠ 3 ಕಿಲೋಮೀಟರ್ ಅಂತಂದ್ರೆ ನಿಮಗೆ 20 ಸೆಕ್ಟರ್ 60 ಸ್ಕ್ವೇರ್ ಕಿಲೋಮೀಟರ್ಸ್ ಮಾಡಿರ್ತಾರೆ. ಒಂದು ಸೆಕ್ಟರ್ ಅಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು 1.5-2 ಲಕ್ಷ ಮಿನಿಮಮ್ ಇರ್ತಾರೆ. ಹೋಗೋದು ಬರೋದು, ಅಲ್ಲೇ ಸ್ಟೇಷನರಿ ಆಗಿರೋದು, ಅಖಾಡಗಳು, ಮತ್ತೆ ಅಲ್ಲಿ ಊಟ ತಿಂಡಿ ವ್ಯವಸ್ಥೆಗಳಿಗೆ ಟೆಂಟ್ ಹೌಸ್ಗಳು, ಅಲ್ಲಿ ಪ್ರತಿಯೊಂದು ಟೆಂಟ್ ಸಿಟಿ ಘಾಟ್ಗಳಂತ ಮಾಡಿದ್ದಾರೆ. ಅರೇಲ್ ಘಾಟ್ ಅಂತ ಇರುತ್ತೆ, ಮತ್ತೆ ಆ ಐರಾವತ ಘಾಟ್ ಅಂತಿದೆ ಅಲ್ಲಿ, ಅಲ್ಲಿ ತ್ರಿವೇಣಿ ಸಂಗಮಕ್ಕೆ ಹತ್ರ ಆಗಿರೋದು. ಸೊ ನಾವು ಅಲ್ಲಿಗೆ ಅವಾಗ ನಮ್ಮ ಪರಿಸ್ಥಿತಿಲಿ ಅಲ್ಲಿ ಬಿಡ್ತಿರ್ಲಿಲ್ಲ, ಬೋಟ್ ಬಿಡ್ತಿರ್ಲಿಲ್ಲ, ತ್ರಿವೇಣಿ ಸಂಗಮಕ್ಕೆ ಬಿಡ್ತಿರ್ಲಿಲ್ಲ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಡಿಸಿಷನ್ ತಗೋಬೇಕಾಗಿತ್ತು, because ಆ ಪರಿಸ್ಥಿತಿಲಿ ಅವ್ರು ತಗೋಬೇಕಾಗಿದ್ದರಿಂದ ತಗೊಂಡ್ರು ಡಿಸಿಷನ್. ನಾವು ಅದಕ್ಕೆ ಬದ್ಧವಾಗಿದ್ದು, ನಾವೇನು ಮಾಡಕ್ಕೆ, ನಮ್ಮ ಹತ್ರ ಕೋಟ್ಯಾಂತರ ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನನು ಟೋಟಲು 100ರಿಂದ 120 ಸ್ಕ್ವೇರ್ ಕಿಲೋಮೀಟರ್ ನಿಮಗೆ 22 sectors ಇರುತ್ತೆ. ಸೊ VVIP ಅವ್ರಿಗೆ, VIP ಅವ್ರಿಗೆ 21ನೇ ಸೆಕ್ಟರಲ್ಲಿ ಕರೆಕ್ಟಾಗಿ ತ್ರಿವೇಣಿ ಸಂಗಮ ಬರುತ್ತಲ್ಲಿ. ಸೊ ನಮ್ಗೆ ಅಲ್ಲಿ ಬಿಡ್ಲಿಲ್ಲ ಆಗ, because administration ಅವ್ರು ಕಡಿವಾಣ ಹಾಕಿದ್ರು. ಸೊ ಆಯ್ತಪ್ಪ, ನಮ್ಗೇನು ಸಂಗಮದಲ್ಲಿ ಸ್ನಾನ ಮಾಡಬೇಕು, ಈಗ ನಿಮ್ಗೆ ಗಂಗೆ ಈ ಕಡೆಯಿಂದ ಬರ್ತಾಳೆ, ಯಮುನೆ ಈ ಕಡೆಯಿಂದ ಬರ್ತಾಳೆ, ನಿಮ್ಗೆ ರಿಷಿಕೇಶದಲ್ಲಿ ನಿಮಗೆ ಸರಸ್ವತಿ ಹೋಮ ಅಲ್ಲಿಂದನೇ ಆಗಿರೋದ್ರಿಂದ ಅದು ಗುಪ್ತಗಾಮಿನಿ ಅಂತ ಕೆಲವರು ಕರೀತಾರೆ, ಕೆಲವರು ಅಂತರ್ಗಂಗೆ ಅಂತ ಕರೀತಾರೆ. ಔಪಚಾರಿಕವಾಗಿ ಸಂಗಮದಲ್ಲಿ ಸರಸ್ವತಿನೂ ಬರ್ತಾಳೆ ಕೆಳಗಡೆ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ನಾವು ಮತ್ತೆ ಅಲ್ಲಿ ಹೋಗಿಲ್ಲ ಅಂದ್ರೆ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು, ಯಾಕೆ ಇಲ್ಲೇ ನಮಗೆ ಅದೃಷ್ಟವಾಗಿ ಇಲ್ಲೇ ಅನಾಯಾಸ ಮಾಡಿಕೊಟ್ಟಿದ್ದಾರೆ ಅಡ್ಮಿನಿಸ್ಟ್ರೇಷನ್ ಅವರು, ಜಿಲ್ಲಾಡಳಿತ, ಇಲ್ಲೇ ಮಾಡೋದು, ನಾವು ಬೆಳಗ್ಗೆ ರೆಡಿ ಆದ್ವಿ. ಆಗ ಪಾಪ ಹುಡುಗ ಎಷ್ಟು ವಿನಮ್ರತೆಯಿಂದ, ಸರ್ ನೀವು ದಯವಿಟ್ಟು ಇಲ್ಲಿಂದ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ದುಡ್ಡು ಖರ್ಚಾಗತ್ತೆ ನಿಮಗೆ, ಒಂದು ಕೆಲಸ ಮಾಡಿ, ಇಲ್ಲಿಂದ ಕರೆಕ್ಟಾಗಿ ನೀವು 100 ಮೀಟರ್ ನಡ್ಕೊಂಡ್ ಬರ್ತಾ ಇರಿ, ಈ ರೋಡಲ್ಲೇ ಬರ್ತಾ ಇರಿ, ನಾನಿಬ್ರು ದೊಡ್ಡವ್ರನ್ನ ವಯಸ್ಸಾದ್ರನ್ನ, ನಮ್ಕಿನ್ನ ಚೂರು ವಯಸ್ಸಾದ್ರನ್ನ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ತ್ರಿಬಲ್ ರೈಡಿಂಗಲ್ಲಿ ಕರ್ಕೊಂಡು ಹೋಗಿ ಡ್ರಾಪ್ ಮಾಡ್ಬಿಟ್ಟು ಮತ್ತೆ ನಮ್ಮನ್ನು ವಾಪಸ್ ಕರ್ಕೊಂಡ್ಬಂದು ಮತ್ತೆ ನಮ್ಗೆ ಡ್ರಾಪ್ ಮಾಡಿದ್ರು. ಅಂದ್ರೆ ಏನಕ್ಕೆ ಮಾತು ಹೇಳ್ತೀನಿ ಅಂದ್ರೆ, ದೈವ ಮಾನಸ ರೂಪೇಣ ಅಂತ ಹೇಳ್ತಾರೆ. ದೇವ್ರು ಎಲ್ಲ ಕಡೆ ಇರೋದಿಲ್ಲ, ದೇವ್ರಿದಾನೆ ಅಂತ ನಂಬಿಕೆ, ಒಂದು ಶಕ್ತಿ, ಒಂದು ಎನರ್ಜಿ. ಬಟ್ ಆದ್ರೆ ಹೆಂಗಾಗತ್ತೆ ಅಂದ್ರೆ ಯಾರ್ಯಾರು ಯಾವ್ಯಾವಾಗ ಹೆಂಗೆ ನಮ್ ಸಹಾಯಕ್ಕೆ ಬರ್ತಾರೆ ಅನ್ನೋದು ಯಾರು ಏನು ಹೇಳಕ್ಕಾಗಲ್ಲ. ಯಾವ ಟೈಮಲ್ಲಿ ಒಂದು ಹುಲ್ಕಡ್ಡಿನೂ ನಮ್ ಸಹಾಯಕ್ಕೆ ಬರುತ್ತೆ ಅಂತ ಹೇಳ್ತಾರಲ್ವಾ, ದೈವ ಮಾನಸ ರೂಪೇಣ ಅದಕ್ಕೆ ಹೇಳೋದು. ಇವನು ಯಾರು ನಮ್ಗೆ ಅಣ್ಣ ಅಣ್ಣ ಅಲ್ಲ, ತಮ್ಮ ಅಲ್ಲ, ನೆಂಟ ಅಲ್ಲ, ಇಷ್ಟ ಅಲ್ಲ, ಸ್ನೇಹಿತ ಅಲ್ಲ, ಅಥವಾ ನಮ್ಮ ಒಂದು ಪ್ರೊಫೆಷನಲ್ ಕೊಲೀಗ್ ಅಲ್ಲ, ಯಾವತ್ತೋ ಏನೋ ಬಂದಿರೋದು ಅಂತ ಇದು ಏನಿಲ್ಲ. ಅವನಾಗೋನೆ ಬರ್ತಾನೆ, ಅವ್ರ ಮನೆ ಉಡ್ಸ್ಕೊಂತಾನೆ, ಊಟ ತಿಂಡಿ ಹಾಕ್ತಾರೆ, ಅವನೇ ಕರ್ಕೊಂಡ್ ಬಂದ್ ಬಿಡ್ತಾನೆ. ಅಲ್ಲಿ ಎಲ್ಲ ಎಲ್ಲ ಹೇಳ್ದ್ನಲ್ಲ, ಎಲ್ಲವೂ ಅಲ್ಲಾವುದ್ದೀನ್ ಅದ್ಭುತ ದೀಪ ತರ ನಮ್ಗೆ ನಾವು ಹೋಗ್ಬೇಕು ಅಂತ ಅಷ್ಟೇ ನಮ್ದು ಐಡಿಯಾ ಇದ್ದಿದ್ದು. ಆದ್ರೆ ಎಲ್ಲ ಆ ಒಂದು ಎನರ್ಜಿಯ ಜಾಗದಲ್ಲಿ ಹೆಂಗಿದೆ ಅಂದ್ರೆ ಎಲ್ಲವೂ ತಂತಾನಾಗೆ ಆಗ್ತಾ ಇದೆ ಅದು. ನಾವು ಅದಕ್ಕೆ ಮೂಕ ಪ್ರೇಕ್ಷಕರ ತರ ಆಯ್ತಪ್ಪ ಎಲ್ಲದೂ ಒಳ್ಳೇದೇ ಆಗ್ತಿರೋದ್ರಿಂದ ಅದು ಹೆಂಗಾಗತ್ತೋ ಹಂಗೆ ನಡ್ಕೊಂಡು ಹೋಗ್ಲಿ ಅಂತ ನಾವು ಜಾಸ್ತಿ ಅದ್ರ ಬಗ್ಗೆ ತರ್ಕ ಮಾಡೋದಾಗ್ಲಿ, ಯೋಚನೆ ಮಾಡೋದಾಗ್ಲಿ, ಅದೇನಕ್ಕೆ ಹಿಂಗಾಗ್ತಾ ಇದೆ ಅನ್ನೋದ್ರಲ್ಲಿ ನಾವು ಮಾಡಕ್ ಹೋಗ್ಲಿಲ್ಲ, ಯಾಕೆ ನಮ್ಗೆ ಬೇಕಾಗಿರ್ಲಿಲ್ಲ ಅದು. ಸರಿ, ಮೊದಲನೇ ಡೇ 3 ಸ್ನಾನಕ್ಕೆ ಹೋಗಿ ಕೂತ್ಕೊಂಡು ನಾವು ಅನ್ಕೊಂಡಂಗೆ ಈಗ ಸಾಮಾನ್ಯವಾಗಿ ಮಾಗಿ ಪುಷ್ಯ ಮಾಸ, ಫಾಲ್ಗುಣ ಮಾಸ, ಇದು ಯುಗಾದಿ ಲಾಸ್ಟ್ 2 ತಿಂಗಳು ಶಿಶಿರ ಋತು, ಇದು ಚಳಿ ತುಂಬಾ ಇರುತ್ತೆ. ಬೆಂಗಳೂರಿನಲ್ಲೇ ಚಳಿ ತಡೆಯೋಕ್ಕಾಗಲ್ಲ ನಮ್ಗೆ. ಅಂಥದ್ರಲ್ಲಿ ಎಷ್ಟು ನಿಮ್ಗೆ ದೊಡ್ಡ ನೂರಾರು ಎಕರೆ ದೊಡ್ಡ ಜಾಗ ಅದು, ಅಲ್ಲಿ ನಿಮ್ಗೆ ಸಹಜವಾಗಿ ಆ ಚಳಿ ಇದ್ದೇ ಇರುತ್ತೆ. utterpradesh ಅಂತ ಜಾಗದಲ್ಲಿ ಇರೋದ್ರಿಂದ ಚಳಿ ಇದ್ದೇ ಇರುತ್ತೆ. ನಾವು ಇದೇನಪ್ಪ ಈ ಚಳಿಲಿ ಹೆಂಗಪ್ಪ ನಾವು ಸ್ನಾನ ಮಾಡೋದು, ಹೆಂಗಪ್ಪ ಏನು ಗೊತ್ತಾ ಅಂತ ಹಾಗೂ ಯೋಚನೆ ಮಾಡಿ ಎಲ್ಲ ಯೋಚನೆ ಮಾಡಿಕೊಂಡು ಮುಳುಗೇ ಬಿಟ್ವಿ ನಾವು. ನಮ್ಮ ಅದೃಷ್ಟಕ್ಕೆ ನೀವು ನಂಬ್ತಿರೋ ಬಿಡ್ತಿರೋ, ಇದು ಒಂದು ಅಚ್ಚರಿನೇ ಇದು. ಆ ನೀರು ನಮ್ಮ ಮನೆ ಗೀಸರಲ್ಲಿ ಒಂದು 20ರಿಂದ 24 ತನಕ ನಾವು ಟೆಂಪ್ರೇಚರ್ ಮಾಡ್ತೀವಲ್ಲ ಗೀಸರಲ್ಲಿ, ಅಷ್ಟು ಬೆಚ್ಚಗಿತ್ತು. ನಾನು ನಮ್ಮ ಅಣ್ಣಂಗೆ ಹೇಳ್ತಾ ಇದ್ದೆ, ಅಲ್ಲಪ್ಪ ನಮಗೋಸ್ಕರಾಗೆ ಮುಖ್ಯವಾಗಿ ನಮಗಾಗಿಯೇ ತಂದ್ಬಿಟ್ಟು ಬಿಸಿ ತಂದು ಹಾಕಿದಾರನೋ ಗಂಗೆ ಯಮುನೆ ಸರಸ್ವತಿ ತ್ರಿವೇಣಿ ಸಂಗಮದಲ್ಲಿ ಏನೋ ಆಗ್ತಾ ಇದೆ ನಮಗೆ ಅಂತ. ಯಾಕಂದ್ರೆ ಕೆಲವ್ರಿಗೆ ಆರೋಗ್ಯ ಪರಿಸ್ಥಿತಿಗಳಷ್ಟು ಸರಿ ಇರಲ್ಲ. ಬೆಳಗ್ಗೆ ಎದ್ದು ತಣ್ಣೀರ್ ಸ್ನಾನ ಎಷ್ಟು ಜನ ಮಾಡ್ತಾರೆ ಬಿಡ್ತಾರೆ, ಅವ್ರವ್ರಿಗೆ ಏನೋ ಪರ್ಸನಲ್ ಆಗಿ ಬಿಟ್ಟಿರೋದು. ಸೊ ನನಗಂತೂ ನಾವು ಯಾವುದೇ ರೀತಿಲಿ ಆ ಚಳಿ ಅನ್ನೋದಾಗ್ಲಿ, ನಮಗೆ ಬೆಳಗ್ಗೆ 3:30 4 ಗಂಟೆಗೆ ಸ್ನಾನ 5 ಗಂಟೆಗೆ ಸ್ನಾನ ಮಾಡೋದಾಗ್ಲಿ, ಚಳಿಲಿ ಸ್ನಾನ ಮಾಡೋದಾಗ್ಲಿ, ಅವೆಲ್ಲ ತುಂಬ ಚಳಿ ಅಂತಂತ ಯಾವುದೇ ಕಾರಣಕ್ಕೂ ನಮಗೇನೂ ಅನಿಸಿಲ್ಲ. ಅದು ನಮ್ಮ ಅದೃಷ್ಟನೋ ಅಥವಾ ನಮ್ಮ ಪೂರ್ವಜರು ಮಾಡಿದ ಪುಣ್ಯನೋ ಎಲ್ಲವೂ ಸುಸೂತ್ರವಾಗಿ ಹೂವಿನ ಹಾಸಿಗೆ ತೆಗೆದಷ್ಟು ಸುಸೂತ್ರವಾಗಿ ನಡೆದೋಗ್ಬಿಡುತ್ತೆ ನಮ್ಗೆ. ಸರ್ ಅವನು ಹೇಳಿದ್ದ ನಿಮ್ಗೆ, ಸರ್ ಇಲ್ಲಿ ಇವತ್ತು ಸ್ನಾನ ಮುಗಿಸ್ಕೊಳ್ಳಿ, ಇವತ್ತು ತುಂಬಾ ಪಂಚಮಿ ಆಗಿರೋದ್ರಿಂದ ಜನ ತುಂಬಾನೇ ಬಂದರು. ಅವತ್ತಿನ ದಿನಕ್ಕೆ ಮಾಧ್ಯಮಗಳ ಇದ್ರ ಪ್ರಕಾರ 6.5 ಕೋಟಿ ಜನ ಅವತ್ತಿನ ದಿನ ಸ್ನಾನ ಮಾಡಿದ್ರು. ಅದು ಅವಘಡ ಆದ್ರೂ ಕೂಡ ಜನಕ್ಕೆ ಆ ನಂಬಿಕೆ, ಆ ಜಾಗದಲ್ಲಿರೋ ಶಕ್ತಿ, ಅಲ್ಲಿರೋ ಒಂದು ಎನರ್ಜಿ, ಪಾಸಿಟಿವ್ ಎನರ್ಜಿನೂ ಏನೋ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂದ್ರೆ, ಆಯ್ತು ಏನೋ ಆಗಂತ ಏನೋ ಬೆಂಕಿ ಇಲ್ಲದೆ ಹೊಗೆ ಆಡಲ್ವಾ, ಆಗತ್ತೆ, ಎಲ್ಲರಿಗೂ ಇದ್ದಿದ್ದು ಎಲ್ಲರಿಗೂ ಅಂತ ಎಲ್ರೂ ಸ್ವಲ್ಪ ಚೆನ್ನಾಗಿ ಧೈರ್ಯ ಇಟ್ಕೊಂಡೆ ಬಂದ್ಬಿಟ್ಟೆಲ್ಲ ಮಾಡಿದೆ. ಅಷ್ಟಿಲ್ದೇ 6.5 ಕೋಟಿ 7 ಕೋಟಿ ಎಲ್ಲ ಸುಮ್ಮನೆ ಜಿಲ್ಲಾಡಳಿತ ಕ್ಲೈಮ್ ಮಾಡೋಕ್ಕಾಗಲ್ಲ, ಅಷ್ಟು ಜನ ಸ್ನಾನ ಮಾಡಿದ್ರು ಅವತ್ತಲ್ಲಿ.
Chitraloka Chitraloka.